ಮನುಷ್ಯ ಶರೀರಕ್ಕೊಂದು ಮಿತಿ ಇದೆ. ಸ್ವಲ್ಪ ವೇದನೆ ಜಾಸ್ತಿ ಆದರೆ ಎಚ್ಚರ ತಪ್ಪೋಗುತ್ತೆ, ಜೀವನ ಹೋಗುತ್ತೆ. ಖುಷಿಗೂ ಹಾಗೆ. ನಿಮಗೆ ನೂರೆಂಬತ್ತು ಕೋಟಿ ರೂಪಾಯಿ ಲಾಟ್ರಿ ಟಿಕೆಟ್ ಹೊಡಿತು ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ, ಎಷ್ಟೋ ಸರ್ತಿ ಜೀವನ ಹೋಗ್ಬಿಡುತ್ತೆ. ಯಾಕಂದ್ರೆ ಅಷ್ಟು ಖುಷಿ ತಡ್ಕೊಳ್ಳೋ ಶಕ್ತಿನೂ ಇಲ್ಲ, ಅಷ್ಟು ವೇದನೆ ತಡ್ಕೊಳ್ಳೋ ಶಕ್ತಿ ಕೂಡ ಇಲ್ಲ ಅಂತ. ಹಾಗಾಗಿ ಹೆಚ್ಚಿನ ಸುಖ ಅನುಭವಿಸೋದಾದ್ರೆ ಬೇರೆ ಶರೀರ, ಬೇರೆ ಲೋಕ, ಸ್ವರ್ಗಲೋಕ, ದಿವ್ಯ ಶರೀರ. ಹಾಗೆ ಹೆಚ್ಚಿನ ವೇದನೆ ಅನುಭವಿಸ್ಬೇಕು ಅಂದ್ರೆ ಅದಕ್ಕೆ ನರಕಲೋಕ, ಯಾತನಾ ಶರೀರ ಅಂತ ಇನ್ನೊಂದು ಶರೀರ ಇದೆಯಂತೆ. ಆ ಶರೀರ ಹೇಗಿದೆ ಅಂದ್ರೆ ಕುದಿಯೋ ಎಣ್ಣೆಯಲ್ಲಿ ಹಾಕಿ ಕುದಿಸ್ತಾರೆ, ಬೇಯಿಸ್ತಾರೆ, ಜೀವ ಹೋಗೋದಿಲ್ಲ ಅಂತ, ಅಂಥದ್ದದು ಅಂತ. ಬೆಂಕಿಯಲ್ಲಿ ಹಾಕ್ತಾರೆ, ಇನ್ನೂ ಏನೇನೋ ಇದೆ, ಜೀವ ಮಾತ್ರ ಹೋಗೋದಿಲ್ಲ ಅಂತ, ನೋವಾಗ್ತಾ ಇರುತ್ತೆ ಅಂತ. ಅದಕ್ಕೆ ಸಪರೇಟ್ ಶರೀರವೇ ಇದೆ. ನರಕ ಅಂದ್ರೆ ಏನು ಅಂದ್ರೆ ಅಂತಹ ಪಾಪಗಳನ್ನು ಮಾಡಿದರೆ ಇಲ್ಲಿ ಅದನ್ನು ಅನುಭವಿಸ್ ಮುಗಿಸೋಕೆ ಸಾಧ್ಯ ಇಲ್ಲ ಅಂತ. ಅದಕ್ಕೆ ಸಪರೇಟ್ ವ್ಯವಸ್ಥೆ ಇದೆ ಅಂತ ಒಂದು ಅಂತ ನರಕ ಅಂತ ಕರೆಯುವಂಥದ್ದು ಅಂತ. ಹಾಗಾಗಿ ಈ ವ್ಯಾಧಿಗಳಿಗೆ ಎರಡು ಕೆಲಸ. ವ್ಯಾಧಿಗಳು ಇಲ್ಲಿ ಬಂದು ಶಿಕ್ಷೆ ಕೊಡ್ತವೆ. ಮಾಡಿದ ತಪ್ಪನ್ನು ಒಂದು ರೋಗ ಬಂತು ಅಂದ್ರೆ ಪಾಪ ಇದೆ ಅಂತ ಅರ್ಥ ಅದಕ್ಕೆ ಅಂತ. ಪಾಪವನ್ನು ಪರಿಹಾರ ಮಾಡೋದಕ್ಕೆ ಬರುವಂಥದ್ದು, ನಮ್ಮ ಒಳ್ಳೇದಕ್ಕೆ ಬರುವಂಥದ್ದು ಅದು. ಆ ಪಾಪ ಹೋಗ್ಬೇಕಲ್ಲ, ಟ್ರೀಟ್ಮೆಂಟ್ ಅದು. ನಂಬ್ತೀರಾ? ರೋಗ ಅಂದ್ರೆ ಟ್ರೀಟ್ಮೆಂಟ್ ಅದು ಒಂದು ಅಂತ. ಯಾವುದೇ ಟ್ರೀಟ್ಮೆಂಟ್ ಅಂದ್ರೆ ಪಾಪಕ್ಕೆ ಟ್ರೀಟ್ಮೆಂಟ್. ಯಾವ ಪಾಪದಿಂದ ರೋಗ ಬಂದಿದೆಯೋ ಆ ಪಾಪಕ್ಕೆ ಅದು ಟ್ರೀಟ್ಮೆಂಟ್ ಅದು ಅಂತ. ಹಾಗಾಗಿ ಸಣ್ಣ ಪುಟ್ಟ ಇದ್ರೆ ಇಲ್ಲಿ ಬಂದು ಅವು ರೋಗಗಳು ಬಂದು ನಮಗೊಂದಷ್ಟು ಕ್ಲೇಶಗಳಾಗತ್ತೆ. ಕೆಲವು ಸಾರಿ ಅದೇ ರೋಗವೇ ಜಾಸ್ತಿಯಾಗಿ ಕರ್ಕೊಂಡು ಹೋಗುತ್ತೆ ನಮ್ಮನ್ನು, ಯಮನ ಅರಮನೆಗೆ ಕರ್ಕೊಂಡು ಹೋಗುತ್ತೆ ಅಲ್ವಾ? ಜ್ವರ ಬಂದು ಸಾಯೋರು ಉಂಟು, ಉಂಟಾ ಇಲ್ವಾ? ಬೇದಿಯಿಂದ ಸಾಯೋರು ಇದ್ದಾರಾ ಇಲ್ವಾ? ಶೀತದಿಂದ ಬರೋ ಕಾಯಿಲೆಗಳು, ಉದಾಹರಣೆ ಅಸ್ತಮಾ ಇದೆ, ಲಂಗ್ಸ್ ಕೆಲಸ ಮಾಡೋಲ್ಲ ಅಂತ ಸ್ಥಿತಿ ಬರುತ್ತೆ, ಸಾಯ್ತಾರೋ ಇಲ್ವೋ? ಎಲ್ಲವೂ ಕೂಡ ಸಾವಿನವರೆಗೂ ವ್ಯಾಪ್ತಿ ಇದೆ ಅದಕ್ಕೆ, ಒಂದೊಂದಕ್ಕೂ ಕೂಡ ಸಾವಿನವರೆಗೂ ವ್ಯಾಪ್ತಿ ಇದೆ ಅದಕ್ಕೆ ಅಂತ. ಹಾಗಾಗಿ ಕೆಲವು ಸಾರಿ ಇಲ್ಲಿ ಕ್ಲೇಶಗಳನ್ನು ಕೊಡ್ತೇವೆ, ಕೆಲವು ಸಾರಿ ಕರ್ಕೊಂಡು ಹೋಗ್ತೇವೆ ಯಮನೂರಿಗೆ ಅಂತ. ಹಾಗಾಗಿ ಅವೆಲ್ಲ ಅಲ್ಲಿ ಇರ್ತಕ್ಕಂಥದ್ದು ಅಂತ.